ಅಳಗವಾಡಿಯಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ಉದ್ಘಾಟನಾ ಸಮಾರಂಭ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಅಳಗವಾಡಿ ಗ್ರಾಮದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶಿಕ್ಷಣ ಸಂಸ್ಥೆಯ ಮೈದಾನದಲ್ಲಿ ಶಿಕ್ಷಣ ಪ್ರಸಾರಕ ಮಂಡಳಿ ರಾಯಬಾಗ ಮತ್ತು ಹಾವಿ ಸಂಪಪು ಮಹಾವಿದ್ಯಾಲಯ ಹಾರುಗೇರಿಯವರ ವತಿಯಿಂದ ರಾಷ್ಟ್ರೀಯ ಸೇವಾ ಯೋಜನಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಬ್ಯಾರಿಸ್ಟರ್ ಅಮರಸಿಂಹಣ್ಣ ಪಾಟೀಲ್, ಪ್ರಾಚಾರ್ಯರಾದ ಟಿ ಎಸ್ ವಂಟಗುಡಿ, ಸುನಿಲ್ ಗೌಡ ಪಾಟೀಲ್, ರಮೇಶ್ ಶಿರಗೋರೆ ಸೇರಿದಂತೆ ವೇದಿಕೆಯ ಮೇಲಿದ್ದ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಎನ್ಎಸ್ಎಸ್ ಕಾರ್ಯಕ್ರಮ ಇದು ನನ್ನದಲ್ಲ, ಇದು ಸಮಾಜಕ್ಕಾಗಿ. ಎನ್ಎಸ್ಎಸ್ ಕ್ಯಾಂಪ್ನಲ್ಲಿ ಭಾಗವಹಿಸುವುದರಿಂದ ನಾಯಕತ್ವ ಬೆಳೆಯುತ್ತದೆ, ಸಮಾಜ ಸೇವೆ ಮಾಡುವ ಮನೋಭಾವನೆ ಬೆಳೆಸುತ್ತದೆ, ದೇಶ ಸೇವೆ, ಈಶ ಸೇವೆ, ಜನಸೇವೆ, ಜನಾರ್ದನ ಸೇವೆ ಅಂತ ಹೇಳುವ ಮೂಲಕ ಅಧ್ಯಕ್ಷೀಯ ನುಡಿಗಳನ್ನು ಸಾಹಿತಿಗಳಾದ ಟಿ ಎಸ್ ವಂಟಗುಡಿಯವರು ಹೇಳಿದರು. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಬ್ಯಾರಿಸ್ಟರ್ ಅಮರಸಿಂಹಣ್ಣ ಪಾಟೀಲ್ ಅವರು ಕೂಡ ಮಾತನಾಡಿದರು. ಎನ್ಎಸ್ಎಸ್ ಕ್ಯಾಂಪ್ನಲ್ಲಿ ಭಾಗವಹಿಸೋದ್ರಿಂದ ಮಿಲಿಟರಿ ಕಮಾಂಡರ್ ಸೇರಿದಂತೆ ಇನ್ನು ಅನೇಕ ನೌಕರಿಗಳಿಗೆ ಸಹಾಯವಾಗುತ್ತೆ. ಎನ್ಎಸ್ಎಸ್ ಕ್ಯಾಂಪ್ನಲ್ಲಿ ಭಾಗವಹಿಸುವುದರಿಂದ ಇನ್ನೂ ಹೆಚ್ಚಿನ ಪ್ರಮಾಣದ ವಿದ್ಯಾರ್ಥಿಗಳಿಗೆ ಲಾಭವಾಗುತ್ತೆ ಅಂತ ಹೇಳಿದರು. ಸಂದರ್ಭದಲ್ಲಿ ಸಿದ್ದಣ್ಣ ಬಿರಡಿ, ಬಸವರಾಜ್ ಕೋರೆ, ಹನುಮಂತ ಯಲಶೆಟ್ಟಿ ಸೇರಿದಂತೆ ಇನ್ನು ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ನೂರಾರು ನೂರಾರು ಗಿಡಗಳನ್ನ ನೆಟ್ಟು ಆ ಊರನ್ನ ಅತ್ಯಂತ ಬೃಂದಾವನವನ್ನಾಗಿ ಮಾಡಿಸುವುದು, ಮಳೆ ಬೆಳೆ ಬರಲಿಕ್ಕೆ ಅತ್ಯಂತ ಸಹಾಯಕವಾಗ್ತಾ ಇದೆ. ಸ್ವಚ್ಛವಾದಂತಹ ವಾತಾವರಣ ನೀಡಲಿಕ್ಕೆ ಮರ ಸಹಾಯಕವಾಗ್ತಾ ಇದೆ. ಅದಕ್ಕಾಗಿ ಈ ಎನ್ ಎಸ್ ಎಸ್ ಘಟಕದ ಉದ್ದೇಶ.
ಹೈಸ್ಕೂಲ್ ತನಕ ಐತಲ್ಲ ನಿಮ್ಮದು, ಹೈಸ್ಕೂಲ್ ಅಲ್ಲಿ ತನಕ ಆ ಯೋಜನೆ. ಮತ್ತು ಪಿ ಯು ಸಿಗೆ ಹೋದ್ರಂದ್ರೆ ಪಿ ಯು ಸಿಗೆ ಬೇರೆ ಬರ್ತೈತಿ ಎನ್ ಸಿ ಸಿ. ಡಿಗ್ರಿಗೆ ಹೋತಂದ್ರೆ ಡಿಗ್ರಿಗೂ ಬೇರೆ ಬರ್ತೈತಿ. ಹಿಂಗೆ ಅದಕ್ಕಾಗಿ ತಾವು ಅದರ ಬಗ್ಗೆ ಹೆಚ್ಚು ಗಮನ ಕೊಟ್ಟ ಯಾರಿಗೆ ಅದ್ರಾಗ ಆಸಕ್ತಿ ಐತಿ ಅವ್ರನ್ನ ತಂದು ಅದಕ್ಕೆ ಅದಕ್ಕೆ ನೀವು ಜಾಯಿನ್ ಮಾಡಿಸ್ಬೇಕು. ಸುಮ್ಮನೆ ಒಂದು ಹತ್ತು ಹುಡುಗರು ಕೂಡ ತಂದ್ರೆ ಯಾವ ಕೊಳೆ ಮಿಲ್ದವ್ರ ಬಲ್ದವ್ರ, ಇದಕ್ಕೆ ಯಾರಿಗೆ ಅದ್ರಾಗ ಅದ್ರ ಬಗ್ಗೆ ಏನೂ ತಿಳುವಳಿಕೆ ಇಲ್ಲ, ಆಸಕ್ತಿನೂ ಇಲ್ಲ, ಅವ್ರು ಬೇಡ. ಕೇಳ್ಕೊರಿ, ತಿಳಿಸಿ ಹೇಳ್ರಿ. ನಾಳೆ ಆರ್ಮಿಗೆ ಹೋಗೋಕ್ಕೆಲ್ಲ ಅವಕಾಶ ಐತಿ. ಹೆಣ್ಮಕ್ಳಾಗಲಿ ಗಂಡು ಹುಡುಗರಾಗಲಿ ಇಬ್ರಿಗೂ ಒಳ್ಳೆ ಒಕೇಶನ್ ಮತ್ತು ಅಪರ್ಚುನಿಟಿ ಸಿಗ್ತೈತಿ. ಇದ್ರಾದ ನಂತರ ರಾಯಬಾಗ್, ರಾಯಬಾಗ್ ಆದ ನಂತರ ಬೆಳಗಾಂ, ಹಂಗೆ ಅದ್ರಾಗೂ ಕ್ಲಾಸಸ್ ಇರ್ತಾವೆ, ಗ್ರೇಡ್ ಇರ್ತಾವೆ. ಆ ಗ್ರೇಡ್ ಪ್ರಕಾರ ಇದಾಗ್ತೈತಿ. ಈ ಮಾನೇಮಿ ಮುಗಿ ಒಳಗೆ ಅಲ್ಲೊಂದ ಮತ್ತು ಇಲ್ಲೊಂದ ಅವರು ಕರ್ನಲ್ ಬಂದು ಓಪನಿಂಗ್ ಮಾಡಿ ಹೋಗ್ತಾರೋ. ನಾ ಈಗಾಗಲೇ ಅದು ಒಂದು ಹೇಳಿದನು, ನಿಮ್ಮದು ಒಂದು ಆಯ್ಕೆ ಅದನ್ನು ಮಾಡಿಸ್ಕೊಡ್ತಾನೆ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳ್ತೀವಿ.
ಪರ್ಮಿಷನ್ ಸಿಗ್ತೈತಿ, ಕೊಡ್ತಾರೋ. ನಿಮ್ಮ ಆಂತರಿಕ ಗದ್ದಲಗಳು ಸ್ವಲ್ಪ ಎಲ್ಲ ಸರಿಪಡಿಸ್ಕೊಂಡ್ರೆ ಪ್ರೀ ಯೂನಿವರ್ಸಿಟಿ ಕಾಲೇಜ್ ತಗೋತಾರೆ. ಪಿ ಯು ಸಿ ಫಸ್ಟ್ ಆಗಲಿ ಸೆಕೆಂಡ್ ಆದ ನಂತರ ಮುಂದೆ ಎಲ್ಲ ಮೆಡಿಕಲ್, ಆಯುರ್ವೇದಿಕ್ ಬಂತು, ಅಲೋಪತಿಕ್ ಬಂತು, ನರ್ಸಿಂಗ್ ಬಂತು, ಫಾರ್ಮಸಿ ಬಂತು, ಎಲ್ಲ ಕಡೆ ಎಲ್ಲ ಮೆಡಿಕಲ್ ಲೈನ್ದಾಗ ಹೋಗಕ್ಕೆ ಅವಕಾಶ ಐತಿ. ಸೈನ್ಸ್ ಮಾಡಬೇಕು. ಪಿ ಯು ಸಿ ಅಂದ್ರೆ ಬರೀ ಆರ್ಟ್ಸ ಮತ್ತು ಕಾಮರ್ಸ್ ತೊಗೊಂಡು ಅದನ್ನು ಅಷ್ಟು ಪ್ರಯೋಜನ ಆಗೋದಿಲ್ಲ. ಸೈನ್ಸ್ ಆಗಲಿ ಏನಿಲ್ಲ, ಒಂದು ಸಣ್ಣ ರೂಮ್ದಾಗ ಸರಿಯಾಗಿ ವ್ಯವಸ್ಥಿತವಾಗಿ ಒಂದು ಲ್ಯಾಬೊರೇಟ್ರಿ ಇಟ್ಟರೆ ಪಿ ಯು ಸಿ ಸೆಕೆಂಡ್ ತನಕ ಹೋಗ್ತೈತಿ. ಪಿ ಯು ಸಿ ಸೆಕೆಂಡ್ ಆದ ಬಳಿಕ ಎಲ್ಲಿಯಾದರೂ ಹೋಗ್ಬೋದು. ಕಾನೂನು ವ್ಯವಸ್ಥೆ ಅಥವಾ ಕಾನೂನದ ಸಾಲಿ ಕಲಿಯೋರಿದ್ರೆ ಎಲ್ ಎಲ್ ಬಿ ಕೋರ್ಸ್ ಒಂದು ರಾಯಬಾಗ್ ಐತಿ. ಹಾರುಗೇರಿಗೆ ಮಾಡ್ಬೇಕಂತ ಭಾಳ ವರ್ಷದಿಂದ ಗುದ್ದಾಡತ್ತಿದ್ವಿ. ಯಾಕಂದ್ರೆ ಈ ಭಾಗದ ಸ್ಟೂಡೆಂಟ್ಸ್ ಎಲ್ಲರಿಗೂ ಅನುಕೂಲ ಆಗ್ತೈತಿ. ಖರೆ ಅಲ್ಲಿ ಕೋರ್ಟ್ ಇಲ್ಲ. ಅವ್ರೊಂದು ರೂಲ್ಸ್ ಏನಿಟ್ಟಾರು, ಎಲ್ ಎಲ್ ಬಿ ಇರ್ಬೇಕಾದ್ರೆ ಆ ಆ ಕ್ಷೇ ಆ ಇದ್ರಾಗ ಆ ಊರಾಗಾಗ್ಲಿ ಅಥವಾ ಈಗ ಹಾರುಗೇರಿ ಒಂದು ಊರು ಐತಿ, ಅಲ್ಲಿ ಕೋರ್ಟ್ ಬೇಕಂತ. ನಮ್ಮಲ್ಲಿ ರಾಯಬಾಗ್ ತಾಲೂಕ್ನಾಗ ರಾಯಬಾಗ್ ಒಂದೇ ಐತಿ. ಇಲ್ಲಿ ಬಂದು ನಾಲ್ಕೈದು ಸರಿ ಯಾರೋ ಕೋರ್ಟ್ ತೆಗಿತೀವಿ, ಅದು ಮಾಡ್ತೀವಿ ಅಂತಂದ್ರು, ಅದೇನು ಆಗಲಿಲ್ಲ. ಇವತ್ತಾದ್ರೂ ಅದ ತೊಂದರೆ ಐತಿ. ಆದ್ರೆ ರಾಯಬಾಗ್ ನೀವು ಇದೇನು ದೂರ ಅಲ್ಲ ಇದು. ಈಗೆಲ್ಲ ಸೈಕಲ್ ಹೊಡಿತೀರಿ, ಸ್ಕೂಟ್ರ್ ಮೇಲೆ ಹೋಗ್ತೀರಿ, ಬಸ್ಗಳು ಅದಾವು. ಎಲ್ ಎಲ್ ಬಿಗೆ ಯಾರು ಹೋಗೋರು ಇದ್ರೆ ಅದನ್ನ ಕಲಿಬೇಕು. ಈ ಪಿ ಯು ಸಿ ಕಲಿಯಕ್ಕೆ ಎಲ್ಲಿ ಹೋಗ್ತೀರಿ ನೀವು? ಆ? ಹಾ, ಇಲ್ಲೇ ಒಂದು ತೆಗೀರ್ಲ ಪಿ ಯು ಸಿ.
ಎಲ್ಲ ಬರಡು ಭೂಮಿ ಇತ್ತು. ಈ ಬರಡು ಭೂಮಿಗೆ ನೀರನ್ನ ಹರಿಸುವುದರ ಮೂಲಕ ಬಂಗಾರದ ಬೆಳೆ ಬೆಳೆಯಲು ಪ್ರೋತ್ಸಾಹಿಸಿರ್ತಕ್ಕಂಥ ನಮ್ಮ ಭಾಗದ ಬಾಗೆನಾಡಿನ ಭಾರ್ಗವ ಯಾರು ಅಂದ್ರೆ ಅವರು ವಸಂತರಾವ್ ಪಾಟೀಲ್ ಅಬಾಜಿ ಅವರು ಅನ್ನುವಂಥದ್ದನ್ನು ನಾವು ಯಾರು ಮರೆಯುವಂತಿಲ್ಲ. ಅವರು ಶಿಕ್ಷಣ ಸಂಸ್ಥೆಯನ್ನ ಹುಟ್ಟು ಹಾಕದಿದ್ರೆ ಬಹುಶಃ ನಾವು ಈ ಮೈಕ್ ಹಿಡ್ಕೊಂಡಂಗೆ ನಿಲ್ತಿರ್ಲಿಲ್ಲ. ಹಿಡ್ಕಲ್ಲ ಮಡ್ಡಿ ಒಳಗೆ ವಸಂತರಾವ್ ಪಾಟೀಲ್ ಶಿಕ್ಷಣ ಸಂಸ್ಥೆಯನ್ನ ಅವಾಜಿ ಅವರ ಅವ್ರು ಹುಟ್ಟು ಹಾಕಲಿಲ್ಲ ಅಂದ್ರೆ ನಮಗೆ ಬೇರೆ ಕಡೆಗೆ ಹೋಗಿ ಶಾಲೆಯನ್ನ ಕಲಿಯೋದಕ್ಕೆ ಅವಕಾಶ ಇರ್ಲಿಲ್ಲ. ಅಂತ ಒಂದು ಬಡತನದ ಪರಿಸ್ಥಿತಿ ಒಳಗ ನಮ್ಮಂತ ಒಬ್ಬ ಶಿಕ್ಷಕರು ಬಹಳ ಜನ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ದಾರಿ ದೀಪವಾಗಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅವರು ವಸಂತರಾವ್ ಪಾಟೀಲ್ ಅಣ್ಣ ಅವರು ಅನ್ನುವಂಥದ್ದನ್ನ ನಾವ್ಯಾರು ಮರೆಯುವಂತಿಲ್ಲ. ನಿಜವಾಗಿಯೂ ಅವರ ಒಂದು ಶಿಕ್ಷಣ ಸೇವೆ ಬಹಳಷ್ಟು ಶಿಕ್ಷಣ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಕ್ರಾಂತಿಯನ್ನೇ ಮಾಡಿರ್ತಕ್ಕಂಥ ಒಬ್ಬ ಕ್ರಾಂತಿ ಪುರುಷ ಯಾರು ಅಂದ್ರೆ ಅವರು ವಸಂತರಾವಣ್ಣ ಪಾಟೀಲ್ ಅಬಾಜಿ ಅವರು. ಅಮರ್ ಶಿವಣ್ಣ ಪಾಟೀಲ್ ರವರು ಕೂಡ ಸಾಕಷ್ಟು ಶಿಕ್ಷಣ ಸಂಸ್ಥೆಗಳಿಗೆ ಅವರ ಅಧ್ಯಕ್ಷತೆಯನ್ನ ವಹಿಸಿಕೊಂಡು ಅಧ್ಯಕ್ಷರಾಗಿ ಇವತ್ತ ಎಲ್ಲ ವಿದ್ಯಾರ್ಥಿಗಳ ಬಾಳಿಗೆ, ಶಿಕ್ಷಕರ ಬಾಳಿಗೆ ದಾರಿ ದೀಪವಾಗಿರ್ತಕ್ಕಂಥವ್ರು ಯಾರು ಅಂದ್ರೆ ಅಮರ್ ಶಿವಣ್ಣ ಪಾಟೀಲ್ ರವರು. ಬಹುಶಃ ನಾನು ಈ ಸಣ್ಣ ಕಾರ್ಯಕ್ರಮ ಇವತ್ತು ಅವ್ರು ಬರ್ತಾರಿಲ್ಲೋ ಯಾವಲ್ಲ ತಂದಿದ್ದೆ, ಆದ್ರೂ ಅವ್ರು ಬಂದದ್ದು ಬಹಳಷ್ಟು ಈ ಸಮಾರಂಭಕ್ಕೆ ಕಳೆ ಕಟ್ಟದ. ಹೆಂಗ ಕಳೆ ಕಟ್ಟದ ಅಂದ್ರ ರವಿ ಆಕಾಶಕ್ಕೆ ಭೂಷಣ, ಕವಿ ಸಾಹಿತ್ಯಕ್ಕೆ ಭೂಷಣ. ಇವತ್ತಿನ ಎನ್ ಎಸ್ ಎಸ್ ಸಮಾರಂಭದ ಅಧ್ಯಕ್ಷರಾಗಿರ್ತಕ್ಕಂಥ ಅಮರ್ ಶಿವಣ್ಣ ಪಾಟೀಲ್ ರವರೇ ಈ ಸಮಾರಂಭಕ್ಕೆ ಭೂಷಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಆ, ನಾನು ಹೇಳ್ತಾ.